ಹೆಂಗಿದೆ ಬ್ರೋ ವೈಭವ?
ಬೈ ಬ್ರೋ ಅಂತೂ ಸಖತ್ತಾಗಿದೆ ಬ್ರೋ. ಮಾತ್ರ ಎಂಜಾಯ್ಮೆಂಟ್ ಅಂದ್ರೆ ಸಖತ್ತಾಗಿ ಆಗ್ತಾ ಇದೆ. ಇನ್ನೂ ಇನ್ನೂ ಟೈಮಿಂಗ್ ಇದೆ, ಹನ್ನೆರಡು ಗಂಟೆ ನಂತರ ಗೊತ್ತಾಗತ್ತೆ ಬ್ರೋ. ಯಾಕಂದ್ರೆ ಎಲಿವೇಶನ್ ಹೆಂಗಾಗತ್ತೆ ಅನ್ನೋದು ಇದ್ರ ಮ್ಯಾಗ ಬ್ರೋ. ಹೌದಾ ಬ್ರೋ?
ಯಾವ್ರು?
ಬ್ರೋ ಉತ್ತರ ಕರ್ನಾಟಕ ಗದಗ.
ಗದಗ.
ಹಾ ಬ್ರೋ, ಹಾ ಬ್ರೋ, ಇಲ್ಲಿ ಇಲ್ಲೇ ಇರ್ತೀವಿ ಬ್ರೋ.
ಗದಗಿಂದ ಬಂದಿರಿ. ಹೆಂಗೈತಿ ಈಗ ಇಲ್ಲಿ?
ಬೈ ಬ್ರೋ ಅಂತೂ ಖತರ್ನಾಕಿದೆ ಬ್ರೋ. ಆದ್ರೆ ವೈಬ್ ಮಾತ್ರ ಸಖತ್ತಾಗಿದೆ. ಆದ್ರೆ ಏನೇನು ವೇಟರಿ ಮಾಡ್ಬೇಕು ಬ್ರೋ. ಈ ಎಜುಕೇಷನ್ ಇದು ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಧನ್ಯವಾದ ಅಂತ ಅರ್ಪಿಸ್ತೀನಿ. ಯಾಕಂದ್ರೆ ಈ ವರ್ಷ ಮಾಡಿದಂಥ ಸ್ಟ ಇದು ಭಾಳ ಸುಖವಾಗಿದೆ. ಯಾಕಂದ್ರೆ ಸ್ಟ್ರಿಕ್ ಸೇಫ್ಟಿ, ಯಾಕಂದ್ರೆ ಲೇಡೀಸ್ ಅಕ್ಕ ತಂಗಿರು ಆಗಬೇಕು, ಮತ್ತು ಅಕ್ಕ ತಂಗಿರು ನಮ್ಮ ಸಿಸ್ಟರ್ಗಳು ಆರಿದಂಥ ಸೇಫ್ಟಿ ಮಾಡಿದ್ದಕ್ಕೆ ನನಗೆ ತುಂಬ ಧನ್ಯವಾದ ಆಗಿದೆ ಬ್ರೋ. ಯಾಕಂದರೆ ಇದು K S R T C ಮತ್ತು ಮೆಟ್ರೋ ನಿಲ್ದಾಣ ಮಾಡಿದ್ದಕ್ಕೆ ನಮ್ಮ ಅಕ್ಕ ತಂಗಿಯರು ಮನೆಗೆ ಸೇಫಾಗಿ ಮುಟ್ತಾರನ್ನೋದು ನನಗೆ ಕಂಫರ್ಟ್ ಬ್ರೋ. ಅದು ಭಾಳ ನನಗೆ ಸಂತೋಷ ಆಗಿದೆ ಬ್ರೋ. ಹಂಗಾಗಿ ಮಟ್ಟ ಮುಟ್ಟ ಮಾಡಿದ್ದು.
ಟೂ ತೌಸಂಡ್ ಟ್ವೆಂಟಿ ಫೈವ್ ಹೆಂಗಿತ್ತು ಬ್ರೋ ನಿಮ್ದು?
ಏ ಬ್ರೋ, ಇದು ಇವತ್ತು ನೈಟಿಗೆ ಗೊತ್ತಾಗತ್ತೆ ಬ್ರೋ. ಇವತ್ತು ನೈಟ್ ಮಾತ್ರ ಇವತ್ತು ಮಾತ್ರ ನಾವು ಸಖತ್ತಾಗಿದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ಏನು ಮತ್ತು
Bro, two thousand twenty five ಹರಿದು ಹನ್ನೆರಡು ಆಗಿದೆ, ಇಪ್ಪತ್ತಾರು ಆದರೂ ನಮ್ಮ ದೇ ನಮ್ಮ ಜೀವನದಲ್ಲಿ ಬೆಳಕು ಬರಲಿ ಅಂತ ಹೇಳಿ ನಾವು ದೇವರಲ್ಲಿ ಬೇಡ್ಕೊಳ್ತೀವಿ ಬ್ರೋ.
ಯಾಕೆ ಯಾಕೆ ಯಾಕೆ
ಈ ಎಮ್ ಜಿ
ಏನು ಆ ಬೇಡ ಆ ಬೆಳಕೇನು?
ಅದು ಮಾತ್ರ ಜೀವನದಲ್ಲಿ ಸಾಧ್ಯ ಇಲ್ಲ ಬ್ರೋ.
ಈ ಈ ಎಮ್ ಜಿ ರೋಡಲ್ಲಿ ಬೆ ನಿಂತ್ಕೊಂಡು ಬೇಡ್ಕೊತಾ ಇದ್ದೀವಿ ಬ್ರೋ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಜೀವನ ದೇವ್ರ ಹಿಂಗ್ಯಾಕಪ್ಪ ಮಾಡಿ.
ಬೈ ಸಿಂಗಲ್ ಅದೀವಿ, ಯಾರೋ ಒಬ್ರು ಗರ್ಲ್ ಫ್ರೆಂಡ್ ಹಾಕ್ತಾರಂತ ನಿಮ್ಮ ಕ್ಯಾಮ್ರಾ ಪ್ರಕಾರ ಹೇಳಕ್ ಇಷ್ಟಪಡ್ತೀವಿ. ಸಿಂಗಲ್ ಸಾಯ್ತಾ ಇದ್ದೀವಿ, ಯಾರು ಒಬ್ರು ಸಿಂಗಲ್ ಗರ್ಲ್ ಫ್ರೆಂಡ್ ಹಾಕ್ತಾರಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಸಿಂಗಲ್ ಮಂದಿ ಬ ಸುಮಾರು ಜನ ಇದ್ದಾರೆ ಸಿಂಗಲು. ಈಗ ನಾನು ಅಲ್ಲಿ ಸುಮಾರು ಮಂದಿನ ಕೇಳೋಷ್ಟು ಇಷ್ಟಪಟ್ಟೆ. ಆದರೆ ಎಮ್ ಎ ಪೊಲೀಸ್ ಸಿಬ್ಬಂದಿಗಳಿಗೆ ನಾನು ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರು ಮಾ ಪೊಲೀಸ್ ಸಿಬ್ಬಂದಿಗಳನ್ನು ಅವರು ಸುರಕ್ಷೆಯಾದ ಅಕ್ಕ ತಂಗಿರು, ನಮ್ಮ ಸಿಸ್ಟರ್ ಆಗಲಿ ನಮ್ಮ ಬ್ರದರ್ ಆಗಲಿ ಎಲ್ಲರಿಗೂ ಮಾಡ್ತಾರೋ ನಿವೃತ್ತಿಗೆ ನಾನು ಧನ್ಯವಾದನ ಹೇಳ್ತೀನಿ. ಯಾಕಂದ್ರೆ ಅವರು ಅಷ್ಟು ನೀಟಾಗಿ ನಮ್ಮ ಅಕ್ಕ ತಂಗಿಯರಿಗೆ ಅವ್ರು ಅಷ್ಟು ಸೇಫ್ಟಿಯಾಗಿ ಸೇಫ್ಟಿ ಕೊಡ್ತಾ ಇದ್ದಾರೆ, ಮನೆ ತಲುಪಿಸೋ ಜವಾಬ್ದಾರಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಧನ್ಯವಾದ ಅಂತೂ ಹೇಳಕ್ಕೆ ಇಷ್ಟಪಡ್ತೀನಿ ಅನ್ನೋರು.
Thank you bro.
Okay bro ಮಚ್ಚಿ, okay bro, okay bro, happy new year bro.
Happy new year.
ಮತ್ತು ಬ್ರೋ
ಆರಾಮದಿರಿಲ್ಲ?
ಆರಾಮ್ ಬ್ರೋ, ಎಂಜಾಯ್ ಇದ್ದೀರಿ ಬ್ರೋ. ಇವತ್ತ new year bro.
Thank you, thank you.
Okay bro.
ಅಣ್ಣ, ನಾನು ಹ್ಯಾಪಿ ನ್ಯೂ ಇಯರ್ ಅಂತ ಹ್ಯಾಪಿ ನ್ಯೂ ಇಯರ್ ಬಗ್ಗೆ ಚೆನ್ನಾಗಿ ಮಾತಾಡ್ತೀನಿ ಅಣ್ಣ. ಎಲ್ಲರೂ ನಮ್ಮ ಫ್ರೆಂಡ್ಗಳಿಗೆ, ನಮಗೆ ಉತ್ತರ ಕರ್ನಾಟಕ ಜನಗಳಿಗೆ ಮತ್ತು ಆಮೇಲೆ ನಮ್ಮ ಬೆಂಗಳೂರು ಜನಗಳಿಗೆ ಎಲ್ಲ ಚೆನ್ನಾಗಾಗಲಿ. ಆಮೇಲೆ ಇದು ಬಿಗ್ ಬಾಸಲ್ಲಿ ಹೋಗಿದ್ದಾನಲ್ಲ ನಮ್ಮ ಗಿಲ್ಲಿ, ಗಿಲ್ಲಿ ಆರಿಸಿ ಬರಬೇಕು, ನಾನೆಲ್ಲ ಮಾಡಬೇಕು. ನಾನು ಉತ್ತರ ನಾನು ಉತ್ತರ ಕನ್ನಡದವನೇ,
Bus Gilli ninety nine percent ಗಿಲ್ಲಿನೇ ಗೆಲ್ಲೋದು.
ನಾನು ಉತ್ತರ ಕನ್ನಡದವನೇ. ನಾನು ಇವಾಗ ಎರಡು ಮೂರು ಗಾಡಿ ಮಾಡಿದ್ದೀನಣ್ಣ. ನಾನು ಇಲ್ಲೇ ಇರೋದು, ನಾನು ಎಮ್ ಜಿ ರೋಡಲ್ಲೇ ಇರೋದು. ಆಮೇಲೆ
ಒಂದು ಮಾತು ಓಪನ್ ಹೇಳ್ತೀನಿ, ಅವರು ಬಿಗ್ ಬಾಸ್ ಬಗ್ಗೆ ಕೇಳ್ತಿಲ್ಲ, ಗಿಲ್ಲಿ ಬಗ್ಗೆ ಹೇಳ್ತಿಲ್ಲ. ನಿಮ್ಮ ಅನಿಸಿಕೆ ಏನು?
ನ್ಯೂ ಇಯರ್ ಬಗ್ಗೆ
ನಿ-
ನೀವೇ ನೀವೇ ಇವಾಗ.
ಬಾಸ್ ಬಾಸ್ ನಾ ಒಂದು ಮಾತು ಹೇಳಿ, ನ್ಯೂ ಇಯರ್ ಮಾತ್ರ ಸಖತ್ತಾಗಿ ನಡೀತಾ ಇದೆ. ಬರ್ರಿ, ಬೆಂಗಳೂರಿಗೆ ಬನ್ನಿ, ಎಂಜಾಯ್ ಮಾಡಿ. ಆದರೆ ಸ್ವಲ್ಪ ಲಿಮಿಟ್ ಮ್ಯಾಗೆ ನೀವು ನಿಮ್ಮ ಡ್ರಿಂಕ್ಸನ್ನು ಸ್ವಲ್ಪ ಸೇವಿಸಿರಿ. ಯಾಕಂದ್ರೆ ಮಿತಿ ಮೀರಿ ಕುಡೋದನ್ನು ಡ್ರಿಂಕ್ಸನ್ನು ಮಾಡಲು ಅವಕಾಶ ಇಲ್ಲ. ಏನು ಮಿಡಿ ನೆಮೆ ನಿಮೆ ನಿಮ್ ಬ ಅಲ್ಲ ಅವ್ರು ಲಿಮಿಟ್ ಮ್ಯಾಗ ಕುಡೀರಿ, ಎಂಜಾಯ್ ಮಾಡಿರಿ. ನ್ಯೂ ಇಯರ್ ಹೊಸ ವರ್ಷ ಅನ್ನೋನು ನೀವು ಆಚರಣೆ ಮಾಡಿರಿ. ನೀವು ಹಿಂದೂ ಪ್ರಕಾರ ಆಗಿದ್ದರೆ ನೀವು ಇದು ಬರೀ ಎಂಜಾಯ್ಮೆಂಟ್ ಮಾಡಿ. ನೀವು ಹೊಸ ವರ್ಷಕ್ಕಾಗಿ ಬರೋ ಒಂದು ಸೆಕೆಂಡ್, ನೀವು ಹೊಸ ವರ್ಷ ನೀವು ಪಕ್ಕ ಹಿಂದೂ ಆಗಿದ್ದಿದ್ರೆ ಏ ಹದಿನಾಲ್ಕನೇ ತಾರೀಕು ಹೊಸ ವರ್ಷದಂದ್ರೆ ಆರಂಭಿಸಿ. ಇದು ನೀವು ಮಾಡ್ತಾ ಇರೋದು ಕ್ರಿಸ್ಮಸ್ಸು ಮತ್ತು ಕ್ರಿಶ್ಚಿಯನ್ ಅವ್ರದ್ದು ಮತ್ತು ಇಂಗ್ಲೀಷ್ ಅವ್ರದ್ದು ನ್ಯೂ ಇಯರ್. ಇದಕ್ಕೆ ಬರೀ ಎಂಜಾಯ್ಮೆಂಟ್ ಮಾಡಿ.